ಹಾಯ್ ಹೆಲೋ ಫ್ರೆಂಡ್ಸ್, ಇವತ್ತು ನಾನು ನಿಮಗೊಂದು ಟೇಸ್ಟಿಯಾಗಿರೋಂಥ ಬೆಂಡೆಕಾಯಿ ಸಾಂಬಾರು ಹೆಂಗೆ ಮಾಡೋದು ಅಂತ ಹೇಳ್ತೀನಿ. ಈ ಬೆಂಡೆಕಾಯಿ ಸಾಂಬಾರನ್ನ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಕೆಲವೊಬ್ರು ಮನೆಯಲ್ಲಿ ಬೆಂಡೆಕಾಯಿ ಪಲ್ಯ ತಿಂತಿರಲ್ಲ ಮಕ್ಕಳು, ಅವರು ಇದನ್ನು ಇಷ್ಟಪಟ್ಟು ತಿಂತಾರೆ. ಬಿಸಿ ಬಿಸಿ ಅನ್ನ, ತುಪ್ಪ, ಸಾಂಬಾರು ಹಾಕ್ಕೊಂಡು ತಿಂದರೆ ಭಾಳ ಟೇಸ್ಟ್ ಆಗಿರುತ್ತೆ. ಇದನ್ನು ಮಾಡೋದು ಕೂಡ ತುಂಬ ಈಸಿ. ಇದನ್ನು ಅನ್ನದ ಜೊತೆ ಅಷ್ಟೇ ಅಲ್ಲ, ನೀವು ಮುದ್ದೆ ಜೊತೆನೂ ತಿನ್ಬೋದು. ರಾಗಿ ಮುದ್ದೆ, ಜೋಳದ ಮುದ್ದೆ, ಎರಡು ಮುದ್ದೆ ಜೊತೆನೂ ಸಾಂಬಾರು ನೆಂಚ್ಕೊಳೋದು, ಸೈಡಿಗೆ ಪಲ್ಯ ಬೆಂಡೆಕಾಯಿನ ತಿನ್ನೋದು ಭಾಳ ಟೇಸ್ಟಾಗಿರುತ್ತೆ. ನಾನು ಇವಾಗ ಇದಕ್ಕೆ 1/4 kg ಬೆಂಡೆಕಾಯಿ ತೊಗೊಂಡು ಈ ಥರ ಕಟ್ ಮಾಡಿದ್ದೀನಿ. ಈ ತುದಿ ಕಟ್ ಮಾಡಿ ಬೀಸಾಡೋದಿಲ್ಲ ನಾನು, ಯಾಕಂದರೆ ಬೆಂಡೆಕಾಯಲ್ಲಿರೋ ಶಕ್ತಿ ಎಲ್ಲ ಅದರಲ್ಲೇ ಇರುತ್ತೆ ಅಂತ. ಆಮೇಲೆ ಇವನ್ನ ತೊಗೊಂಡ್ಬಿಟ್ಟು ಹಂಚಲ್ಲಿ ಹಾಕಿ ಲೋ ಫ್ಲೇಮ್, ಸಣ್ಣ ಉರಿಯಲ್ಲಿಟ್ಟು ಎಣ್ಣೆ ಹಾಕಿ ಲೋಳೆ ಲೋಳೆ ಹೋಗೋವರೆಗೂ ಪೂರ್ತಿ ಹುರಿಬೇಕು. ಇದು ಲೋಳೆ ಲೋಳೆ ಇದ್ದರೆ ಸಾಂಬಾರು ಚೆನ್ನಾಗಿ ಆಗೋಂಗಿಲ್ಲ. ಅದಕ್ಕೆ ಪೂರ್ತಿ ನೋಡಿ ಈ ಥರ ಹುರಿದಿರಬೇಕು. ಸ್ವಲ್ಪ ಎಣ್ಣೆ ಹಾಕಿ ಹುರಿದ್ರೆ ಲೋಳೆ ಲೋಳೆ ಎಲ್ಲ ಹೋಗ್ಬಿಡುತ್ತೆ. ನಾನು ಇವಾಗ ಮಾಡ್ತಾಯಿರೋದು ಹಸಿಮೆಣ್ಸಿನ್ಕಾಯಿ ಹಾಕಿ, ಇದು ಒಣ ಮೆಣಸಿನ್ಕಾಯಿ ಹಾಕಿನೂ ಮಾಡಬಹುದು. ಇದಕ್ಕೆ ಏನೇನು ಮಿಕ್ಸಿಗೆ ಹಾಕ್ಕೋಬೇಕು ಫಸ್ಟಿಗೆ ಅಂತ ನೋಡೋಣ ಅಂತ. ಫಸ್ಟ್ ಒಂದು ಸ್ವಲ್ಪ ಉಪ್ಪು, ಬೆಳ್ಳುಳ್ಳಿ ಹಾಕ್ಕೋಬೇಕು. ಹಸಿದೆ ಹಾಕ್ಕೋಬೇಕು, ಇದಕ್ಕೆಲ್ಲ ಏನೂ ಹುರ್ಕೊಳಂಗಿಲ್ಲ. ಸ್ವಲ್ಪ ಗುರಳ್ಳು ಹಾಕ್ಕೋಬೇಕು. ಆಮೇಲೆ ಸ್ವಲ್ಪ ಶೇಂಗಾ ಹಾಕ್ಕೋಬೇಕು. ನಾವು ಸಾಂಬಾರು ಎಷ್ಟು ಮಾಡ್ತೀವಿ ಅನ್ನೋದ್ರ ಮೇಲೆ ಇದನ್ನು ಹಾಕ್ಕೋಬೇಕು. ಗಟ್ಟಿ ಆಗಬಾರ್ದು ಅಂದರೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಈ ಥರ ನೋಡಿ ಪೇಸ್ಟ್ ನುಣ್ಣಗೆ ಆಗಬೇಕು, ಈ ಥರ ಹಾಕ್ಕೋಬೇಕು. ನಾನು ಇದರಲ್ಲೇ ಮಿಕ್ಸ್ ಆಗಿಬಿಡುತ್ತೆ ಅರಶಿನ ಅಂತ ಹಾಕ್ಕೊಂಡ್ಬಿಡ್ತೀನಿ. ಇಷ್ಟು ಪೇಸ್ಟ್ ಈ ಥರ ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು. ಈಗ ಒಂದು ಪಾತ್ರೆ ಇಟ್ಕೊಂಡು ಸಾಂಬಾರಿಗೆ ಒಗ್ಗರಣೆ ಹಾಕೋಣಂತ. ಇದಕ್ಕೆ ಎಣ್ಣೆ, ಸಾಸಿವೆ, ಜೀರಿಗೆ ಹಾಕಬೇಕು. ಸಾಸಿವೆ ಜೀರಿಗೆ ಸಿಡಿದ ಮೇಲೆ ಕರಿಬೇವು, ಸ್ವಲ್ಪ ಹಿಂಗೆ ಹಾಕಿ ಈರುಳ್ಳಿ ಹೆಚ್ಚಿಟ್ಕೊಂಡಿರೋದನ್ನು ಹಾಕಿ ಬೇಯಿಸ್ಕೋಬೇಕು ಇದನ್ನು ಫಸ್ಟಿಗೆ. ಈರುಳ್ಳಿ ಸ್ವಲ್ಪ ಬೆಂದ ಮೇಲೆ ನಾವು ಮಿಕ್ಸಿ ಮಾಡ್ಕೊಂಡಿರೋದನ್ನು ಇದಕ್ಕೆ ಹಾಕಬೇಕು. ನಮಗೆ ಸಾಂಬಾರಿಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕೋ ಅಷ್ಟು ನೀರನ್ನು ಇದಕ್ಕೆ ಹಾಕ್ಕೋಬೇಕು. ಆಮೇಲೆ ಹುಣಸೆಹಣ್ಣು ನಾವು ಮಿಕ್ಸಿಯಲ್ಲಿ ಬೇಕಾದರೂ ಹಾಕೋಬೋದು, ಇಲ್ಲ ಹುಣಸೆ ಹಣ್ಣು ನೆನೆ ಇಟ್ಟು ಬೇಕಂದರೂ ಅದರ ನೀರು ಇದಕ್ಕೆ ಹಾಕ್ಕೋಬೋದು. ಇದು ಒಂದು ಕುದಿ ಬಂದ ಮೇಲೆ ನಾವು ಬೆಂಡೆಕಾಯಿ ಹುರಿದಿಟ್ಕೊಂಡಿರ್ತೀವಲ್ಲ, ಅದನ್ನು ಇದರೊಳಗೆಲ್ಲ ಹಾಕಬೇಕು. ಹಾಕಿ ಕುದಿಸ್ಬೇಕು ಸ್ವಲ್ಪ. ಕುದ್ದ ಮೇಲೆ ಈಗ ಬೇಕಂದರೆ ನಾವು ನೆನೆ ಇಟ್ಟಿರೋ ಹುಣಸೆ ಹುಳಿನ ಇದಕ್ಕೆ ಹಾಕ್ಕೊಂಡು ಆಮೇಲೆ ಉಪ್ಪು ಮತ್ತು ಸ್ವಲ್ಪ ಬೆಲ್ಲ ಹಾಕಬೇಕು ಟೇಸ್ಟಿಗೆ. ಇದು ಕುದ್ಮೇಲೆ ಭಾಳ ಟೇಸ್ಟ್ ಇರುತ್ತೆ ರೀ, ಇದು ಭಾಳ ಚೆನ್ನಾಗಿರುತ್ತೆ. ಮಾಡಿ ನೋಡಿರಿ, ಟ್ರೈ ಮಾಡಿರಿ. ಇದು ತಿಂದರೆ ಗೊತ್ತಾಗುತ್ತೆ ನಿಮಗೆ ಇದ್ರ ಟೇಸ್ಟ್ ಏನು ಅಂತ. ಹೆಂಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಹೇಳಿ. ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ ಇದನ್ನು.
ಮೇಲೆ ಕೊತ್ತಂಬರಿ ಸೊಪ್ಪಿನಿಂದ ಅಲಂಕರಿಸಿದರೆ ರೆಡಿ ಆಗುತ್ತೆ ನೋಡಿರಿ, ರುಚಿ ರುಚಿಯಾದ ಟೇಸ್ಟಿ ಟೇಸ್ಟಿಯಾದ ಬೆಂಡೆಕಾಯಿ ಸಾಂಬಾರ್. ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, Subscribe ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. Thank you.